ಅಕ್ರಮ ಪಡಿತರ ಅಕ್ಕಿ ದಂಧೆ ಜೋರು. ಆರೋಪಿತ ದಂಧೆಕೋರರಿಂದ ರಾಜಕೀಯ ಮುಖಂಡರ ಭೇಟಿ ಅನುಮಾನಕ್ಕೆ ಎಡೆ. ಹಾಯ್ ಹೆಲೋ ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ವೀಕ್ಷಕರೇ, ಹಾವೇರಿ ಜಿಲ್ಲೆಯಲ್ಲಿ ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹಿಸಿ ದಂಧೆ ನಡೆಸಲಾಗುತ್ತಿದೆ ಎಂಬ ಗಂಭೀರ ಆರೋಪಗಳು ಕೇಳಿ ಬರುತ್ತಿರುವ ಬೆನ್ನಲ್ಲೇ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗುವ ಘಟನೆ ಬೆಳಕಿಗೆ ಬಂದಿದೆ. ಆಮ್ ಆದ್ಮಿ ಪಕ್ಷದ ಹಾವೇರಿ ಜಿಲ್ಲಾಧ್ಯಕ್ಷ ಹಾಗೂ ರೈತ ಮುಖಂಡರಾದ ಎಂಎನ್ ನಾಯಕ್ ಅವರು ಹಾವೇರಿಯ ಎಪಿಎಂಸಿ ವ್ಯಾಪ್ತಿಯಲ್ಲಿರುವ ಕೆಲ ಗೋದಾಮುಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಗೋದಾಮುಗಳಲ್ಲಿ ಸಂಗ್ರಹಿಸಿರುವ ಅಕ್ಕಿಗೆ ಸಂಬಂಧಿಸಿದಂತೆ ಸೂಕ್ತ ದಾಖಲೆಗಳಿವೆಯೇ, ಅಲ್ಲಿರುವ ಅಕ್ಕಿ ಪಡಿತರ ಅಕ್ಕಿಯೇ ಎಂಬುದನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳು ಪರಿಶೀಲಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ.
ಈಗ ನಮ್ಮದೇ ಅಕ್ಕಿ ಅನ್ನೋದಕ್ಕೆ ನನ್ನ ಹತ್ರ ಯಾವುದೇ ಪ್ರೂಫ್ ಇಲ್ಲ.
ಚೆನ್ನಾಗಿ ನಾ ಮುಂದೆ ಮಾತಾಡ್ತೀನಿ, ನಾ ಮುಂದೆ
ಇದು ಫೋರ್ಟಿಫೈಡ್ ರೈಸ್. ಅದನ್ನ ನಾನು ಮಾತ್ರ ಹೇಳಿದೆ, ಎಫ್ ಸಿ ಇಂದ ಸಪ್ಲೈ ಆಗೋ ಅಕ್ಕಿ ನಮಗೂ ಫೋರ್ಟಿಫೈಡ್ ಬರುತ್ತೆ. ಅವರು ಕೂಡ ಓಪನ್ ಮಾರ್ಕೆಟಲ್ಲಿ ಈ ಆಕ್ಷನ್ ಥ್ರೂ ನೀವು ಸಾವಿರ ಕ್ವಿಂಟಲ್ ಇಂದ ಹಿಡಿದು ಲಕ್ಷ ಕ್ವಿಂಟಲ್ವರೆಗೂ ಪರ್ಚೇಸ್ ಮಾಡ್ಬೋದು. ನಾನು ಪರ್ಚೇಸ್ ಮಾಡ್ಬೋದು, ನೀವು ಪರ್ಚೇಸ್ ಮಾಡ್ಬೋದು. ಟ್ರೇಡರ್ ಲೈಸೆನ್ಸ್ ಯಾರು ಇರ್ತಾರೋ ಅವ್ರು ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಅದು ಪ್ರಾವಿಷನ್ ಇದೆ. ಹಾಗಾಗಿ ಇದು F C I rice fortified rice ಪಕ್ಕ. ಇದೇ ಅಕ್ಕಿನ ನಾವು ಸೊಸೈಟಿಲಿ ಕೊಡ್ತೀವಿ.
ಒಂದೇ ನಿಮಿಷ.
ಓಕೆ ಓಕೆ ಈಗ ಬ್ಯಾಗ್ಸ್ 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 ಎಲ್ಲ
ಇದು ನಾವು ಖರೀದಿ ತಡ್ರಿ ಸರ್ ಸರ್ ಸರ್
ನಾನು ಹೇಳಿದ್ನಲ್ಲ, ಬ್ಯಾಗ್ಸ್ doubt ಇದೆ ಅಂತ ಹೇಳಿದೆ.
ಎಸ್ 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 ಹಾಂ ಹಾಂ
ಓಕೆ, ಬ್ಯಾಗ್ಸ್ ಡೌಟ್ ಇದೆ.
ಬರೀ ಬ್ಯಾಕ್ಸ್ ಡೌಟ್ ಇದೆ, ರೈಸ್ ಮೇಲೆ ಡೌಟ್ ಇಲ್ಲ.
ನನಗೆ ಅಕ್ಕಿ ಬಗ್ಗೆ ಡೌಟ್ ಇಲ್ಲ, ಬ್ಯಾಗ್ಸ್ ಡೌಟ್ ಇದೆ.
ಓಕೆ,
ಈ ಲೇಬಲ್ ಇದೆ ಅಲ್ಲ, ಎಫ್ ಸಿ ಅಕ್ಕಿ ಬಿಡಿ. ಈ ಲೇಬಲ್ ಇರೋದು ಇದು ಫೋರ್ಟಿಫೈಡ್ ರೈಸ್ ಇದೆ, ಎಫ್ ಸಿ ಅಕ್ಕಿ
ಇದಕ್ಕೇನು ಉತ್ತರ ಕೊಡ್ತೇವೆ ಸರ್?
ಇದು ಎಫ್ ಸಿ ಅಕ್ಕಿ ಅವ್ರು ಖರೀದಿ ಮಾಡಿರ್ಬೋದು. ಬಿಲ್ಸ್ ಇದೆ, ಅದು ಬಿಲ್ಸ್ ಇದೆ, ಬಿಲ್ಸ್ ಕೊಡಿ.
ನೋಡೋಕ್ಕಿಂತ ಮುಂಚೆ ಖರೀದಿ ಮಾಡಿರ್ಬೋದಾ?
ಹೌದು, ಖರೀದಿ ಮಾಡಿರ್ಬೋದು. ಯಾಕಂದ್ರೆ ನನಗೆ ಗೊತ್ತಿಲ್ಲ, ನಾನು ಹೇಳ್ತೀನಲ್ಲ, ಬಿಲ್ ನೋಡೋಣ, ಅದನ್ನ ಹೇಳ್ತೀನಲ್ಲ ರೀ.
ಚೆಕ್ ಮಾಡಿ ಸರ್ ಫಸ್ಟ್. ನೀವು ಸರ್ಕಾರದ ಪರವಾಗಿ ಮಾತಾಡ್ರಿ.
ನಾನು ಸರ್ಕಾರದ ಪರವಾಗಿ ಮಾತಾಡ್ತಾ ಇರೋದು.
ನಾ ಅದನ್ನೇ ಹೇಳ್ತಾ ಇದ್ದೇನೆ, ನೀವು ಸರ್ಕಾರ
ನೀವು ಈಗ ನೀವು
ನೋಡಿ ಸರ್, ಬಿಲ್
ಪರ ಮಾತಾಡ್ತಾ ಇಲ್ಲ.
ನೀವ್
ಸರ್, ಮತ್ತೆ
ನೀವು ಸರ್ಕಾರ ಪರ ನಾನು ನಾವು ಹೇಳ್ದಂಗೆ ಹೇಳಕ್ ಹೇಳ್ತಾ ಇಲ್ಲ ನಿಮ್ಗೆ.
ಹೇಳ್ದಂಗೆ ಹೇಳ್ಬೇಕು ಅಂದ್ರೆ ಆಗಲ್ಲ ನನಗೆ. ಕೊಡು
ಬಿಲ್ ಕೊಡ್ರಪ್ಪ, ಚೆಕ್ ಮಾಡ್ತೀರಿ ಅಂತ
ಬಿಲ್ ಕೊಡು, ಒಂದ್ ನಿಮಿಷ
ಏ ತಮ್ಮ, ಬಿಲ್ ತಂಬಗಲ್ಲ ಸುರೇಶ್ ಒಳಗು ಎಲ್ಲದ ಅಲ್ಲೇ ಒಳಗ್ ಬೆಳಕಿದೆ ಬರ್ರಿ ಸರ್.
ಹೇಳ್ಬೇಕು. ನೀವು ಬಂದ ತಕ್ಷಣ ಮಾಡಿರ್ಬಹುದು, ನೋಡಿರ್ಬಹುದು ಅಂದ್ರೆ ಚೆಕ್ ಮಾಡ್ರಿ ಸರ್.
ನೋಡ್ರಿ,
ನೀವು ತನಿಖೆ ಮಾಡಕ್ ಬಂದಿದ್ದೀರಿ ನೀವು.
ತನಿಖೆ ಮಾಡೋ ಅಧಿಕಾರ ನನಗಿಲ್ಲ.
ನೀವು ತನಿಖೆ ಯಾರಿಗಿದೆ ಅಧಿಕಾರ ಹಂಗಂದ್ರೆ?
ನಾನು ಐಡೆಂಟಿಫೈ ಮಾಡಬಹುದು, ನಾನು ಹೇಳ್ತಾ ಇದ್ದೀನಿ.
ಅಗ್ರೀಡ್. ತನಿಖೆ ಮಾಡೋ ಅಧಿಕಾರ ಯಾರಿಗೈತ್ರಿ?
ಪೊಲೀಸರು ಇರ್ತಾರೆ, ಕಾನೂನು ಇದೆ.
ಹಾ, ಪೊಲೀಸರು ಬಂದಿದ್ರು, ನಾಲ್ಕ್ ನಾಲ್ಕ್ ತಾಸ್ ಕಾದ್ ಹೋಗ್ಯಾರ ಇಲ್ಲಿ ಪೊಲೀಸರು.
ಅದು ಮುಂದಿ ಮುಂದಿನ ಪರಿಶೀಲನೆ ಅವ್ರಿಗಲ್ಲಿ ಇರುತ್ತೆ.
ಅಲ್ ಸರ,
ಯಾರ ಕಡೆ ಇದಾವ?
ಈಗ ಪೊಲೀಸ್ ಪೊಲೀಸರು
ಅಲ್ಲಿ ಒಳಗ್
ಪೊಲೀಸರು ನಾಲ್ಕ್ ನಾಲ್ಕ್ ತಾಸ್
ಫಸ್ಟ್ ಅಲ್ಲಲ್ಲ
ಆಫೀಸ್ನಾಗ ಅದಾವ.
ಕಾದ್ ಹೋಗ್ಯಾರ. ಈಗ
ಇನ್ನೊಂದು
ಹೋಗ್ಯಾರ ಇಲ್ಲಿನ ಹೋಗ್ಬೇಕು.
ನೋಡ್ರಿ, ನಾನು ಇವತ್ತು National consumer day, ಆ
ಹಾ S S
ಸರ ಎಷ್ಟು ಇಂಪಾರ್ಟೆಂಟ್.
ಕನ್ಸ್ಯೂಮರ್ ಡೇ ಒಳಗಡೆಗೆ ನಾನು ಜಡ್ಜ್ ಕೂತಿರ್ತಾರೆ, ನನ್ನ ಇಲಾಖೆ ನಡೆಸೋ ಕಾರ್ಯಕ್ರಮ, ನಾನು ಅದನ್ನ ಬಿಟ್ಟು ಬರಕ್ಕಾಗತ್ತಾ?
ಓಕೆ. ಅಲ್ಲ, ನಮಗೂ ಅರ್ಥ ಆಗತ್ತೆ.
ನಾನು ಇನ್ಸ್ಪೆಕ್ಟರ್ನ ಕಳಿಸಿದ್ದೀನಿ, ಇಬ್ಬರನ್ನ ಫಂಕ್ಷನ್ ಅಲ್ಲಿ ಕೂತಿದ್ದಾರನ್ನ ಮತ್ತೆ ನಾನು ಕರೆದ್ಬಿಟ್ಟು ನೀವೊಬ್ರು ಹೋಗ್ರಿ ಅವ್ರ ಸಹಾಯಕ ಅಂತ ಇನ್ನೊಬ್ಬ ಇನ್ಸ್ಪೆಕ್ಟರ್ನು ಕೂಡ ನಾನು
ಆಯ್ತು ಸರ್, ಅರ್ಥ ಆಗತ್ತೆ. ಹಾ ಹಾ
ಯಾರು
ಯಾರು ಬಂದಿಲ್ಲ,
ಕಳಿಸಿದ್ದೀನಿ.
ಬಂದಿದ್ರಿ?
ಅವ್ರೊಬ್ಬರೇ ಇದಾರೆ ಪಾಪ.
ಯಾರು ಬಂದಿದ್ರ?
ಕಟ್ಟಿಗೆ ಅಂತ ಬಂದ್ರು
ಬಂದು ಬಂದಿದಾರ್ರಿ
ಎಲ್ಲಿದ್ದಾರೆ?
ನಮ್ಮ ಹಳ್ಳಿ ಅಂತ ಏನದ್ರಲ್ಲ ಅವ್ರು ಕರ್ಕೊಂಡ್ ಬಂದ್ರು.
ಯಾವಾಗ ಬಂದ್ರು? ಅವ್ರನ್ನ ಇದ್ದಾಗಿದ್ರು ಆಗ್ಲೇ ನಾ ಬಂದ್ ಹೋದಾಗ.
ಇಲ್ಲ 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 ಇಲ್ಲಿ ಬಂದು
ಇಲ್ಲಿ ನೀವು ಬಂದಾಗ ಬಂದ್ರು, ನಾವು ನೀವು ಬಿಜಿ ಆದ್ವಿ, ಆ ಕಡೆ ಹೋದ್ವಿ ಈ ಕಡೆ ಬಂದ್ವಲ್ಲ, ಬಂದಾರ ಅವ್ರು.
ಹಾ,
ಹ್ಮ್
ಅವ್ರು ಕಳಿಸಿದೀವಿ ನಾವು.
ಎಲ್ಲಿದಾರ್ರಿ?
ಬಿಡ್ರಿ ಸರ್,
ನಾನು ಏನ್ ಮಾಡ್ಬೇಕು?
ತಡ್ರಿ, ಕರ್ರಿ, ಎಲ್ಲಿದಾರ
ಏ ಕಟ್ಟಿಗೆ ಅವ್ರ
ಇದಾರೆ ನೋಡ್ರಿ, ಇನ್ನೊಬ್ರು ಕಳಿಸಿದೀವಿ.
ಕರ್ರಿ, ಕಡಿ ಎಲ್ಲಿದಾರ ಕರ್ರಿ ಅವ್ರನ್ನ. ನಾನಾದ್ರೂ ನೋಡಿಲ್ಲ, ಸುಳ್ಳು ಹೇಳಕ್ ಹೋಗ್ಬ್ಯಾಡ್ರಿ.
ಇವ್ರೊಬ್ರು ಕಂಡಾರ ಬಿಡ್ರಿ ಹೊಸಬ್ರು ಬಿಡ್ರಿ,
ತಹಶೀಲ್ದಾರ್ ಫೋನ್ ಮಾಡಿದ್ರೆ ಅಲ್ಲಿ ಬಂದ್ ಹದಿನೈದು ನಿಮಿಷ ಆಯ್ತು ಅಂತಾರ ಅವ್ರು ನಿಮ್ಗೆ.
ಯಾರು
ತಹಶೀಲ್ದಾರ್ ಫೋನ್ ಮಾಡಿ ಶರ್ಮಾ ಶರಣಮ್ಮ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ರೆ,
ನೋಡ್ರಿ, ನಾನು ನಾನು ನಿಮ್ಗೆ ಯಾರು ಫೋನ್ ಮಾಡಿದ್ರಲ್ಲ, ನಾನು ಆಫೀಸಲ್ಲೇ ಗೋಡೌನ್ ಅವ್ರ
ಅಲ್ಲ, ನಾನೇ ಮಾಡಿದ್ದು, ನಾನೇ.
ಸರ
ಜೊತೆ
ಹೌದು ಹೌದು, ಹೇಳಿದ್ರಿ, ಆಫೀಸಲ್ಲಿ
ಮೀಡಿಯಾದವ್ರು ಮೀಡಿಯಾದವ್ರು ಫೋನ್
ಮೀಟಿಂಗ್ ಮಾಡ್ತಾ ಇದ್ದೆ.
ಇದ್ದೀನಿ, ಆಫೀಸಲ್ಲಿ ಇದ್ದೀನಿ ಅಂತ
ಸರ್
ಮಾಡಿದ್ರೆ ಉಡಾಪಿ
ಹೇಳಿದ್ರಿ.
ಸರ
ಉತ್ತರ ಕೊಡ್ತೀರಿ ನೀವು ಅವ್ರಿಗೆ.
ನಾ ಆಫೀಸಲ್ಲಿ ಇದ್ದೆ, ನಿಮಗೆ ಬೇಕಾದ್ರೆ ಡೌಟ್ ಇದ್ರೆ
ತಡ್ರಿಲ್ಲೇ ಶರ್ಮ ಸರ ಸರ ಈಗ ಬ್ಯಾಗ್ ಅಷ್ಟೇ ಡೌಟ್ ಅಂತ ಅಂದ್ರಿ ನೀವು ಫಸ್ಟ್
ಸರ್, ನನಗೆ ಅದಕ್ಕೆ ದೊಡ್ಡ
ಈಗ ನಾನು
ಬಂದಾಗ. ಸ್ವಲ್ಪ ಸ್ವಲ್ಪ ಸರ, ಒಂದು ಒಂದ್ ನಿಮಿಷ sir.
ಒಂದ್ ಒಂದ್ ಅಕ್ಕಿ ಕದ್ರು ಕಳ್ಳ.
ತಡ್ರಿ, ಯಾರೋ ಒಬ್ಬೊಬ್ರು ಅಲ್ಲ ಬ್ರದರ್, ಬ್ರದರ್
Sir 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 ಏ ಹಲೋ ಹಲೋ ಮಿಸ್ಟರ್,
ಈಗ
ಇಲ್ಲ, ಅವ್ರು ಕ್ಲಾರಿಫಿಕೇಶನ್ ಕೊಡ್ತಾರೆ.
ಏ ಏ ಮಿಸ್ಟರ್ ಸರ, ಹಾ ಹಾ ಕೊಡ್ರಿ ಸರ್, ಕೊಡ್ರಿ ಸರ್.
ನಾನು ಯಾರಿಗ ಉತ್ತರ ಕೊಡ್ಬೇಕು ಅನ್ನೋದು ನೀವು ಮಾತಾಡಿ. ನಾ ಎಲ್ರಿಗೂ ಉತ್ತರ ಕೊಡ್ಲಿಕ್ಕೆ ನಾನು ಒಬ್ಬನೇ ಇರೋದು.
ಇಲ್ಲೇ ಈಗ ಸರ,
ಯಾರು ಒಬ್ರು ಕೇಳಿದ್ರೆ ಒಬ್ರು ಪ್ರಶ್ನೆಗೆ
ಓಕೆ,
ಹಾ ಸರ ಬಂದ್ರಿ ಸರ್ ಫಸ್ಟ್.
ಉತ್ತರ ಕೊಡ್ಬೇಕು. ಎಲ್ರು ಕೇಳಿದಾಗ ಒಟ್ಟಿಗೆ ಕೇಳಿದಾಗ ನಾನು ಯಾರ ಪ್ರಶ್ನೆಗೆ ಉತ್ತರ ಕೊಡ್ಲಿ ಅಂತ ಹೇಳ್ತಾ
ಕೇಳ್ರಿ ಸರ, ತಡ್ರಿ ಸರ,
ಎಲ್ಲೇ ಕೇಳ್ರಿ.
ಕೊಡಲ್ಲ ಅಂತ ಹೇಳ್ತಾ ಇಲ್ಲ.
ಸರ್ ಬಿಲ್ ಇದಾವೆ.
ಬಂದ್ರಿ ಸರ್, ಫಸ್ಟ್ ಬಂದ್ರಿ ಸರ.
ಈಗ
ಇದು ಇದು ತೊಡ್ರಿ ಸರ್, ವಿಡಿಯೋ ತೊಡ್ರಿ.
ತಡ್ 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 ಇದು ಒಂದು ಡೈವರ್ಟ್ ಮಾಡ್ಬೇಡ್ರಿ. ಏನ್ ಪ್ರಶ್ನೆ ಐತಿ ಕೇಳ್ರಿ.
ಹ್ಮ್ ಹಾ ಸರ, ಫಸ್ಟ್ ಬಂದಾಗ ಇವು ಬ್ಯಾಗ್ ಅಷ್ಟ ನನಗೆ ಡೌಟು, ಇವು ಇದರ್ಲಿಂತ್ರ ಎಫ್ ಸಿ ಎಲ್ ನಿಂತ್ರ ಸಾವಿರ ಕ್ವಿಂಟಲ್ ತಗೋಬೋದು ಅಂತಂದ್ರಿ.
ಓಪನ್ ಮಾರ್ಕೆಟ್ ಅಲ್ಲಿ ಈ ಆಕ್ಷನ್ ಅಂತ ಎಫ್ ಸಿ ಐ ಕೊಡುತ್ತೆ.
ಕೊಡು.
ಅದನ್ನ ಟ್ರೇಡರ್ಸ್ ಆಗಿರ್ತಕ್ಕಂಥವ್ರು ಯಾರು ಬೇಕಾದ್ರೂ ಕೂಡ ಖರೀದಿ ಮಾಡ್ಲಿಕ್ಕೆ ಅವಕಾಶ ಇದೆ, ಅದು ಅವಕಾಶ ಇದೆ.
ಹೌದು ಸರ್, ನೀವು ಸರ ಮೊದ್ಲು ಬಿಲ್ ಪರಿಶೀಲನೆ ಮಾಡಿ ತಗೊಂಡಾರೋ ತಗೊಂಡಿಲ್ಲೋ ಅದರ ಬಗ್ಗೆ ನೀವು ಸಾರಾ ಸಗಟಾಗಿ
ಎಫ್ ಸಿ ಬಿಲ್ ನಾನು ಇದು ಇದು ಒಂದ್ ನಿಮಿಷ ಬಿಲ್ ಬಿಲ್ ಕೊಡ್ರಿ ಹೇಳ್ತೀನಿ.
ಕೊಡ್ತೀನಿ ತಗೋರಿ, ಆಮೇಲೆ ಅಲ್ಲಿ
ಅಲ್ಲ ಸರ್ ಕೇಳ್ರಿಲ್ಲ,
ಹಾ,
ಕುಂತ ವೆರಿಫೈ ಮಾಡುವಂತ್ರಿ.
ವಿಚಾರಣೆ ಮಾಡಿ ಇದು ತಗೊಂಡಿದ್ದು ಸತ್ಯವ, ಇದ್ರ ಬಗ್ಗೆ ಬೇಕಾದ್ರೆ ನೀವು ಬೇಕಾದ ತನಿಖೆ ಮಾಡ್ರಿ ಅಂತ ಅನ್ಬೋದಿತ್ತು. ನೀವು ನೀವು ಬಂದ ಇವು ಬ್ಯಾಗ್ ನೋಡಿ, ಇವು ಬ್ಯಾಗ್ ಅಲ್ಲ ಈ ಬ್ಯಾಗ್ ಹೌದಂತ ನೀವು ಅದನ್ನ
ನೋಡ್ತೀನಿ
ನಾನು ಹೇಳಿದ್ದು ಅಕ್ಕಿ ನಮ್ದು ಬ್ಯಾಗ್ ಡೌಟ್ ಇದೆ ಅಂತ ನಾನು ಹೇಳಿದ್ದು.
ಸೂಕ್ತವಾಗಿ ಆದೇಶ ಮಾಡಿಬಿಟ್ರೆ ಏನ್ ಏನ್ ಅನ್ಬೇಕು ಸಾರ್ವಜನಿಕರು?
ಬ್ಯಾಗ್ ಡೌಟ್ ಅಂದ್ರೆ ಎಫ್ ಸಿ ಇಂದ ಖರೀದಿ ಮಾಡಿದ್ರೆ ಬ್ಯಾಗ್ ಅಲ್ಲಿ ಇರ್ಬೇಕಿತ್ತು,
ಅಕ್ಕಿ ನಮ್ದಂದ್ರೆ
ಎಸ್ ಎಸ್ ಎಸ್, ಬೇರೆ
ಸರ್, ಬ್ಯಾಗ್ ಚೆಕ್ ಮಾಡಿದ್ರ
ಯಾಕೆ ಬ್ಯಾಗ್ ಅಲ್ಲಿ ಇಲ್ಲ ಅನ್ನೋದು ನಾನು ಹೇಳಿದ್ದು.
ಬ್ಯಾಗಲ್ಲಿ ಇದೆ. ಓಕೆ,
ನೀವು ಅದನ್ನ ತಪ್ಪು ಅರ್ಥ ಮಾಡ್ಕೋಬೇಡ್ರಿ.
ಬ್ಯಾಗ್ ಅಲ್ಲಿ ಚೆಕ್ ಮಾಡಿದ್ರ ಸರ್?
ನಾನು ಹೇಳಿದ್ದು ಈ
ಆಗಿರ್ಬ
ಹಾ,
ಉದ್ದೇಶಕ್ಕೆ ಹೇಳಿದ್ದು.
ಬ್ಯಾಗ್ ಏನಾರ ಚೆಕ್
ತಪ್ಪು ಅರ್ಥ ಮಾಡ್ಕೊಂಡಿರ್ಬಾರ್ದು.
ಅದೇ ಈಗ
ಮಾಡಿದ್ರ?
ನಾವು ತಪ್ಪು ಅರ್ಥ ಮಾಡ್ಕೊಂಡಂಗ ಆತರ.
ಅವರು ಅದೇ ಬ್ಯಾಗ್ ಯಾಕೆ ಚೇಂಜ್ ಅದು ಅನ್ನೋ ಕಾರಣ ಬೇಕು ಸರ್ ನಮ್ಗೆ.
ಹಾ, ನಾನು ಅವ್ರನ್ನೇ ಕೇಳಬೇಕು, ಅದನ್ನ ಪರಿಶ್ ತನಿಖೆ ಮಾಡ್ಬೇಕು.
ಎಸ್, ಈಗ ಅವರು ಪರ್ಚೇಸ್ ಮಾಡಿದ್ದು ಕರೆಕ್ಟ್ ಆಗೇ ಇತ್ತಂದ್ರೆ ನಿಮ್
ಯಾಕೆ
ಯಾರು ಮಾಡಿದಾರೋ ಅವ್ರನ್ನ ಕೇಳಬೇಕು.
ಬ್ಯಾಗಲ್ಲೇ ಇರ್ಬೇಕು, ಡಿಪಾರ್ಟ್ಮೆಂಟ್ ಬ್ಯಾಗಲ್ಲೇ ಇರ್ಬೇಕಲ್ವ ಅವು.
ನಾನೀಗ ಇದು ಇದೆ, ಇದು ಎಫ್ ಸಿ ಇಂದ ಖರೀದಿ ಮಾಡಿರೋ ಬ್ಯಾಗು, ಅವರಿಂದ ಖರೀದಿ ಮಾಡಿದ್ರೆ ಯಾರು ಖರೀದಿ ಮಾಡಿದ್ರು ಕೂಡ ಅವ್ರಿಗೆ ಬ್ಯಾಗ್ ಥ್ರೂನೇ ಬರುತ್ತೆ, ಲೇಬಲ್ ಇರುತ್ತೆ, ಎಲ್ಲ ಇರುತ್ತೆ.
ಹಾ ಹಾ, ಆ ಗಾಡಿ ತಗೊಂಡಿಗ
ಬರ್ರಿ ಸರ್, ಅಲ್ಲಿ
ಎಫ್ ಸಿ
ಸರ್, ಅಲ್ಲ
ಅಲ್ಲಿ
ಇರುತ್ತೆ.
ಅಲ್ಲೊಂದು ಗಾಡಿ ಬರ್ರಿ ಬರ್ರಿ, ಅಲ್ಲಿ ಒಂದು ನೋಡ್ರಿ.
ಅಲ್ಲೊಂದು ಗಾಡಿ ಇದೆ, ಅಲ್ಲೊಂದು ಗಾಡಿ ಇದೆ, ಅದೊಂದು ಸ್ವಲ್ಪ ಸುರೇಶ
ಮಾರ್ಕೆಟ್ ಅನ್ಕೋದ್ ನೋಡ್ರಿ, ಅದು ಇವತ್ತು ಖರೀದಿ ಮಾಡಿದ್ರು ಯಾವಾಗ ಕಡೆ
ಅದನ್ನೆಲ್ಲ ಮಾಡೋಣ ಮಾಡೋಣ ಅವೆಲ್ಲ ಮಾಡೋಣ ಬರ್ರಿ.
ಈಗ ನಾಲ್ಕೈದು ಗಾಡಿ ಹೋಗ್ತಾವ.
ಬಿಲ್ ಪರಿಶೀಲನೆ ಮಾಡ್ಲಿಕ್ಕೆ ಬಿಲ್ ಪರಿಶೀಲನೆ ಮಾಡೋ ಇಲಾಖೆನೇ ಬೇರೆ ಇದೆ.
ಸರ್, ಅದು
ಅಲ್ಲಿ ಬರೆಯೋಣ, ಅವ್ರಿಂದ ತೋರಿಸ್ಕೊಡ್ರಿ. ಎಫ್ ಸಿ ಪೊಲೀಸ್ ಇರ್ತಾರೆ, ಅವ್ರು ಕರೆಸಿ.
ಬರಿಬೇಡ್ರಿ ಸರ್. ಸ್ಪಾಟ್ ಸ್ಪಾಟ್ ಅಲ್ಲಿ ಕರೆಸ್ರಿ ನೀವು, ಡಿ ಡಿ ನೀವು ಸ್ಪಾಟ್ ಅಲ್ಲಿ ಕರೆಸಿ ಅವರಿಗೆ ಯಾವ ಸಂಬಂಧಪಟ್ಟ ಇಲಾಖೆದವ್ರು ಕರೆಸಿ ಇದು ಮಾಡಬೇಕು. ಇದು ನಾನು ಬಹಳ ಸೀರಿಯಸ್ ತಗೊಂತೀನಿ ಮಂಜುನಾಥ್ ಸರ್,
ಆಯ್ತು ಸರ್, ನೀವು ಎಲ್ಲಿ ಬೇಕಾದ್ರೆ ತಗೊಂಡೋಗ್ರಿ, ನೀವು ಎಲ್ಲಿ ಬೇಕಾದ್ರೆ ತಗೊಂಡೋಗ್ರಿ.
ಸಮಸ್ಯೆ ಅಲ್ಲ. ಆಯ್ತು,
ನಾನು ಏನ್ ಹೇಳ್ಬೇಕು ಅದನ್ನೇ ಹೇಳೋದು, ಅಲ್ಲಿ ಆದ್ರೂ ಇದನ್ನೇ ಹೇಳೋದು.
ಹೇಳೋದು ಹೇಳ್ತಾ ಸರ, ಸಂಬಂಧಪಟ್ಟ ಇಲಾಖೆದವ್ರು ಕರೆಯೋ ಜವಾಬ್ದಾರಿ ಹೌದೋ ಇಲ್ಲ ನಿಮ್ದು?
ನಾನು ಇದನ್ನ ಹೇಳೋದು ಅಲ್ಲಿ ಹೇಳೋದು.
ಸಂಬಂಧ ಇಲ್ಲ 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 ಸಂಬಂಧಪಟ್ಟ ಇಲಾಖೆದವ್ರು ಕರಿಬೇಕಾದ್ರೆ ವಾಣಿಜ್ಯ ಇಲಾಖೆದವ್ರು ಕರಿಬೇಕು, ನಿಮ್ಗೆ ಪೊಲೀಸ್
ಮಂಜುನಾಥ್ ಸರ್, ಇದು ಎಫ್ ಸಿ ಅಂದ್ರೆ ಯಾವ ನಮ್ ತರ ಇಲ್ಲ.
ಚೆಕ್
ನಾನೇ ಹೇಳ್ತೀನಿ.
ಎಸ್ ಎಸ್, ಏ ತೊಡ್ರಿ
ಈಗ ಇದು ಅಕ್ಕಿ ನಾವು ನೋಡಿದಾಗ ಮೇಲ್ನೋಟಕ್ಕೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಮೇಲ್ನೋಟಕ್ಕೆ ನಾವು ಪಿ ಡಿ ಎಸ್ ಥ್ರೂ ವಿತರಣೆ ಮಾಡಿರೋ ಅಕ್ಕಿ ತರನೇ ಇದೆ. ಪಿ ಡಿ ಎಸ್ ಥ್ರೂ ವಿತರಣೆ ಮಾಡಿರೋ ಅಕ್ಕಿ ತರನೇ ಇದೆ. ಅದೇ ತರನೇ ಇವರು ಎಫ್ ಸಿ ಇಂದ ಖರೀದಿ ಮಾಡಿದೀವಿ ಅಂತ ಬಿಲ್ ಸಬ್ಮಿಟ್ ಮಾಡ್ತಾ ಇದಾರೆ. ಬಟ್ ಅದನ್ನ ನಾನು ಪರಿಶೀಲನೆ ಮಾಡ್ಬೇಕು.
ಪರಿಶೀಲನೆ ಮಾಡು, ಮುಗೀತಷ್ಟ ನಾನು ಹೋಗ್ತೀನಿ.
ಬಿಲ್ನ ಬಿಲ್ನ ನಾನು ಪರಿಶೀಲನೆ ಮಾಡ್ಬೇಕಂದ್ರೆ ಬೇರೆ ಇಲಾಖೆ ಥ್ರೂ ಅದನ್ನ ಪ್ರೊಸೀಜರ್ ಇದೆ, ಮಾಡ್ಬೇಕು.
ನಾನು ಪರ್ಟಿಕ್ಯುಲರ್ ಇಲಾಖೆ ಕರ್ಸಿರ
ಬಟ್ ಇದು ಬ್ಯಾಗ್ ಯಾಕೆ ಚೇಂಜ್ ಆಗಿದೆ ಅನ್ನೋದು ನನಗೆ ಡೌಟ್ ಇದೆ. ಅದನ್ನ ಅವ್ರು ಯಾರು ಪೊಲೀಸರು ಮುಖಾಂತರ ನಾವು ಅದನ್ನ ವೆರಿಫಿಕೇಶನ್ ಮಾಡ್ತೀವಿ ಅಷ್ಟೇ.
ಮುಗೀತು. ಆಗ್ಲೇ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನಂಗೆ ವೆರಿಫೈಡ್ ಇಲ್ಲ
ನಾನು ಹೇಳ್ತಾ
ಅಲ್ಲಲ್ಲ, ಇವಾಗೂ ಕೂಡ ಅಲ್ಲಲ್ಲ ಇವಾಗೂ ಕೂಡ ಅಲ್ಲಲ್ಲ ಇವಾಗೂ ಕೂಡ ಇದು ಲೋಕಲ್ ಪರ್ಚೇಸ್ ಅನ್ನೋದು ಕನ್ಫರ್ಮ್ ಇದು
ಹೇಳಿಲ್ಲ ನೀವು ಅಕ್ಕಿ ನಮ್ದು ಬ್ಯಾಗ್
ನಾ ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ನಾನು ಅದನ್ನ ಹೇಳಬಲ್ಲೆ.
ಮೇಲ್ ಅಲ್ಲಲ್ಲ ನಮಗೆ yes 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 ಹಾ
ಸರ್ ಇನ್ನೊಂದು
ಯಾಕಂದ್ರೆ ಈ ರೀತಿ ಬಾಯಿ ಕೆಟ್ಟ ಚೀಲಗಳೆಲ್ಲ ಇದೆ,
ಯಾವ್ದು ಇನ್ನೊಂದು ಸರ
ಎಸ್ ಎಸ್
ಮೇಲ್ನೋಟಕ್ಕಿದ್ದಾಗ ನಾವು ಹೇಳ್ಬೇಕಾಗತ್ತೆ,
ರಾಜಸ್ಥಾನ
ಎಸ್
ನಾವು ಅನುಮಾನ
ಇದು ರಾಜ
ಇವ್ರ ಹೆಂಗೆ ಎಸ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್.
ಪಡ್ಬೇಕಾಗತ್ತೆ ನಿಜ. ಆ ಅನುಮಾನದಿಂದಲೇ ನಮ್ಮಲ್ಲಿ ನಾನು ಹೇಳಿದ್ದೀನಲ್ಲ ಕೇಳಿ, ನಮ್ಮ ಇನ್ಸ್ಪೆಕ್ಟರ್ಗೆ ಇದೇ ಮಾತನ್ನೇ ಹೇಳಿದ್ದೀನಿ.
ಹಾ
ನಾ ಇದನ್ನೇ ಹೇಳಿದ್ದೀನಿ. ಫೋನಲ್ಲಿ ಏನಾರು ಬೇರೆ ಹೇಳಿದ್ನ?
ಹಾ ಅಲ್ಲ ಹೇಳಿದ್ರಿ, ನಾ ಫೋನಲ್ಲಿ ಕೂತಿದ್ದೆ ಬಿಡಿ, ಹೇಳಿದ್ರಿ ನೀವು ಲೆವೆಲ್ ಇತ್ತು ಅಂದ್ರೆ ಲೆವೆಲ್ ಇತ್ತು ಅಂದ್ರೆ ಅದು ನಮ್ಮ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ರಿ ನೀವು.
ನಾವು ಇದೇ ಮಾತನ್ನೇ ಹೇಳಿದ್ದೀನಿ. ಅದನ್ನೇ ಹೇಳಿ ನೋಡ್ಬೇಕು. ಈಗ ನಾನು ಅದನ್ನ ನಾನು ಏನಾದ್ರು ಅಲ್ಲಿ ಬೇರೆ ಮಾತಾಡಿ ಇಲ್ಲಿ ಬೇರೆ ಮಾತಾಡ್ತಾ ಇದ್ದೀನ?
ಹಾ ಇಲ್ಲ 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 ಇಲ್ಲ.
ಇಲ್ವಲ್ಲ. ಮತ್ತೆ ಯಾಕೆ ಇಷ್ಟಕ್ಕೊಂದು ಇಶ್ಯೂ?
ಗಾಡಿ ನೀವು ಮಾತಾಡ್ರು
ಹಾ ಸರ, ಇವಾಗ ತೋರಿ ಸರ್, ಅದನ್ನ ಅದನ್ನ ಗೋಡಾನ ಸರ ಸೀಲ್ ಮಾಡಿ
ಸರ, ನಂದು ಒಂದು ಕ್ವಶನ್ ಐತಿ
ಕೇಳಪ್ಪ ಏನ ತಡ್ರಿ.
ತಡ್ರಿ
ಹಾ ಓಕೆ
ಕೇಳ್ರಿ
ಸರ್, ಗೋಡಾವನ್ನ ಸೀಲ್ ಮಾಡಿ.
ನೋಡ್ರಿ, ಈಗ ನಾವು ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತೀವಿ, ಅದನ್ನ ಸೀಜ್ ಮಾಡೋದು ಅವೆಲ್ಲ ಪೊಲೀಸ್ನವ್ರ ಕೆಲಸ.
ಮಾಡಿ ಸರ್ ಫೋನ್ ಅವ್ರಿಗೆ.
ಯಾವ
ನಿಮ್ದು ಸರ್ ಆದೇಶ
ಒಂದೇ ನಿಮಿಷ
ಸ್ಟೇಷನ್ ಬರ್ತದೆ ಇದು?
ಇದಕ್ಕೆ
ಅಲ್ಲ, ನಾವು ಇದನ್ನ ಈಗ
ಒಂದೇ ನಿಮಿಷ ಸರ,
ಸರ್, ನೀವು
ಪರಿಶೀಲನೆವರೆಗೂ
ಒಂದೇ ನಿಮಿಷ ಸರ, ಒಂದೇ ನಿಮಿಷ.
ಈ ಮಾಲ್ ಎಲ್ಲಿ
ಏ
ಪೊಲೀಸರಿಗೆ ಕರೆಸ್ತೀವಿ.
ಹೊಂಟತಿ ಏನು ಹೋಗ್ತೀವಾಗಿ
ಒಂದೇ ನಿಮಿಷ, ಏ ತಡೀರ. ಅಂದ್ರೆ ಗೋಡಾನ್ ಸೀಸ್ ಮಾಡೋ ಕೆಲಸ ಪೊಲೀಸರು ಸರ್.
ಹೌದು, ನನಗೆ ಪವರ್ ಇದ್ರೆ ನಾನು ಹೆಂಗ್ರಿ ಸೀಜ್ ಮಾಡೋದು?
ಅವ ನಗತಾನ್ ಸರ್ ನಿಮ್ಮ ಮೇಲೆ.
ಅಲ್ರಿ, ನಾನು ಹೇಳ್ತೀನಿ ಇದು ನಮ್ದು ಇರ್ಬೋದಪ್ಪ.
ಒಂದ್ ಸಿ ಪಿ ಆಗಿ ಹೇಳ್ರಿ ಪವಾರ್ ಸರ್ಗೆ, ನಗತಾರ ಅವ್ರು ನಿಮ್ಮ ಮೇಲೆ. ಅವ್ರ ಕೆಲಸ ಬರೀ ಬಂದೋಬಸ್ತಿ ಕೊಡೋದು, ಸೀಸ್ ಮಾಡೋ ಜವಾಬ್ದಾರಿ ನಿಮ್ದು. ಏನ್ ಮಾತಾಡ್ತೀರಿ?
ಅಲ್ರಿ, ಅವ್ರ ಸಮ್ಮುಖದಲ್ಲಿ ಮಾಡ್ಬೇಕ್ರಿ, ಕರೆಸ್ಬೇಕ್ರಿ ಅವ್ರನ್ನ.
ಗೊತ್ತೈತಿ ಅವ್ರ ಸಮ್ಮುಖದಲ್ಲಿ ಮಾಡೋದ, ನಿಮ್ದು ಅಂತ ಹೇಳ್ತೀರಿ, ಅವ್ರದ್ದು ಅಂತ ಹೇಳ್ತೀರಲ್ಲ
ಅವ್ರು ಕರೆಸ್ಬೇಕಲ್ಲ ಸರ,
ಈಗ ನಾನ್ ಮಾಡಕ್ಕಾಗತ್ತೆ ಈಗ ನಾನೊಬ್ಬನೇ?
ಅಲ್ಲ ಸರ್.
ಅವ್ರು ಕರೆಸ್ಬೇಕಲ್ಲ,
ನಿಮ್ಗೆ ಏನ್ ಪ್ರೊಸೀಜರ್ ಗೊತ್ತಿಲ್ಲ, ನಿಮ್ಗೆ ಪ್ರೊಸೀಜರ್ ಏನಂತ
ಅಲ್ಲ, ಅವ್ರ ನಂಬರ್
ನಾವ್ ಕರ್ಸ್ಬೇಕ, ನೀವು ಕರ್ಸ್ಬೇಕ
ಗೊತ್ತಿಲ್ಲ. ಕರ್ಸಿ ಫೋನ್ ಮಾಡ್ರಿ,
ಮತ್ತೆ ನಾವು ನಂಬರ್ ಕೊಡ್ರಿ ಅಂದ್ರೆ
ಸರ.
ನೀವು ಫೋನ್ ಮಾಡ್ತೀರಿ.
ಹೆಂಗೆ ನೀವು?
ಸರ, ಈಗ ಒಂದೇ ಒಂದು ಕ್ವಶನ್. ಇವಾಗ ಏನಿದೆ ಸರಿಗೆ ಹಿಡಿದು, ಇವಾಗ ಏನಿದೆ ನಿಮ್ದು ಲೀಗಲ್ ಫಾರ್ಮ್ಯಾಟ್ ಅಲ್ಲಿ ಹೆಂಗಿರ್ಬೇಕು ಅಕ್ಕಿಯನ್ನು ಅಷ್ಟೇ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ಯಾಕಂದ್ರೆ ನಮ್ ಜನತೆಗೆ ನಮ್ಗೆ ಗೊತ್ತಿಲ್ಲ, ಪಬ್ಲಿಕ್ಕಿಗೆ ಏನ್ ಫಾರ್ಮ್ಯಾಟ್ ಅಲ್ಲಿ ಇರಬೇಕು ಅಕ್ಕಿ.
ಏನ್ ಅಕ್ಕಿ ಯಾವ ಫಾರ್ಮೆಟ್ ಅಲ್ಲಿ ಏನು?
ಇದು ಇವು ಅಕ್ಕಿ ಅದಾವಲ್ಲ,
ಹ
ಈ ಬ್ಯಾಗ್ ಚೇಂಜ್ ಆಗಿದೆ ಅಂತ ಹೇಳಿದ್ರು sir.
ಆಯ್ತು, ಇದು F C F C ಐದು ಅಕ್ಕಿ ಅಂತ ನೀವು
ಹಾ
ಅಲ್ಲೇ
ಹೇಳ್ತಾ ಇದ್ದೀರಾ,
ಹಾ
ಇದೆ ಅಲ್ಲ ಬ್ಯಾಗ್, ಎಫ್ ಸಿ ಬ್ಯಾಗ್ ಇದೆಲ್ಲ ಆ ತರ ಇದ್ರೆ ಅದು ಎಫ್ ಸಿ ಇದು.
ಹೌದಾ?
ಮತ್ ಈ ತರ ಬಂದಿದೆ ಅಲ್ಲ ಈಗ, ಇವಾಗ ಏನ್ ಹೇಳ್ತೀರಾ?
ಇದು ಎಫ್ ಸಿ ಐದು ಅಕ್ಕಿ.
ಒಂದ್ ಕೆಲಸ ಮಾಡ, ಸ್ವಲ್ಪ ಸ್ಯಾಂಪಲ್.
ಇದು ಬ್ಯಾಗ್ ಹೇಗ್ ಚೇಂಜ್ ಆಯ್ತು, ಬ್ಯಾಗ್ ಅವರೇ ಚೇಂಜ್ ಮಾಡಿದ್ರು ಅಥವಾ
ಹಾ, ಇದು ಪೊಲೀಸ್
ಇದು
ಖರೀದಿ ಮಾಡಿ ಚೇಂಜ್ ಮಾಡಿದ್ರು,
ಹೌದು.
ಇದು ಅಲ್ಲ ಸರ, ಇದು ಡೌಟ್ ಇದೆಯಲ್ಲ ನಿಮ್ಗೆ, ಅದು ಇದು ಲ್ಯಾಬ್ ಕಳಿಸಿ ಏನ್ ಮಾಡ್ತೀರಿ?
ಇದೆಲ್ಲಾನು ನೆಕ್ಸ್ಟ್ ಪರಿಶೀಲನೆ ಮಾಡ್ತೀವಿ. ಇದು ಇದು ನೋಡ್ರಿ, ನಾನು ಇಲ್ಲಿ ಲ್ಯಾಬ್ ಕಳಿಸ್ಲಿಕ್ಕೆ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ.
ಲ್ಯಾಬ್ ಕಳಿಸ್ತೀರಿ. ಓಕೆ ಸರ್, ನೀವು ಭಾಳ ಭಾಳ ಭಾರಿ ರಾಂಗ್ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ರಿ ನೀವು.
ಇದು ಇದರಲ್ಲಿ ಲ್ಯಾಬ್ ಕಳಿಸ್ಲಿಕ್ಕೆ ನಮ್ಮಲ್ಲಿ ವ್ಯವಸ್ಥೆ ತಡ್ರಿ.
ಏ ತಡೀರ ಮರೆ ಸರ, ಒಂದು ಸೀಸ್ ಮಾಡ ಅಲ್ಲ ಸರ, ಸರ ಡಿ ಡಿ ಆಗಿ ಒಂದು ನಿಮ್ಗೆ ಸರಿಯಾಗಿ ಮಾಹಿತಿ ಇಲ್ಲ, ಒಂದು ನನ್ಗೆ ಸೀಸ್ ಮಾಡ ಇದು ಇಲ್ಲ ಅಂತ ಕೇಳಿ ಸರ್.
ಇದು ಕೋರ್ಟ್ ಹೋರಿ, ಒಂದ್ ಒಂದ್ ವೇಳೆ ಕೇಸ್ ಆಗುತ್ತೆ. ಆಯ್ತು, ನಿಮ್ಗೆ ಯಾವ ಮಾಹಿತಿ ಕೊಡ್ಬೇಕು ಹೇಳ್ರಿ?
ನೀವು ಸೀಸ್ ಮಾಡೋದು ಪೊಲೀಸ್ ಇಲಾಖೆ ಅಂತೀರಿ ಸರ್.
ಹ್ಮ್
ಸೀಸ್ ಅಲ್ರಿ, ನಾನು ನನ್ನ ಸಮ್ಮುಖ ನಾನ್ ಮಾಡಕ್ ಬರಲ್ಲ, ನಾನ್ ಬೀಗ ಹಾಕಿ ಸೀಲ್ ಮಾಡಕ್ ನಾನ್ ಬರುತ್ತಾ?
ಹಾ, ಲೈವ್ ರೆಕಾರ್ಡಿಂಗ್ ಗುರುಗಳೇ, ಗುರುಗಳೇ ಲೈವ್ ರೆಕಾರ್ಡಿಂಗ್ ಆಗ್ತಾ ಇದೆ ಆಗಲೇ.
ಹ
ಅಂದ್ರೆ ನೀವೇನಂತ ನನಗೆ ಅಧಿಕಾರ ಇಲ್ಲ ಪೊಲೀಸ್ ಇಲಾಖೆ ಅಂತ ಮಾಡ್ರಿ, ಬೇಡ ಅನ್ನಂಗಿಲ್ಲ.
ಪೊಲೀಸರು ಬರ್ಬೇಕು, ಅವ್ರ ಸಮ್ಮುಖದಲ್ಲಿ ಮಾಡ್ಬೇಕದು, ಪೊಲೀಸರ ಸಮ್ಮುಖದಲ್ಲಿ ಮಾಡ್ಬೇಕು.
ಆಗ ಫೋನ್ ಮಾಡ್ರಿ, ಪವರ್ ಸರ್ ಬರ್ತಾರೆ ಎರಡೇ ನಿಮಿಷ.
ಅದೇ ನನ್ ನಂಬರ್ ಕೊಡ್ರಿ, ನನ್ ಕಡೆ ನಂಬರ್ ಇಲ್ಲ ಅವ್ರದ್ದು.
ಒಂದು ವಾಣಿಜ್ಯ ಹೆಂಗ್ ಸರ್ ಡಿ ಡಿ ಆಗಿ ನಿಮ್ ಕಡೆ ನಂಬರ್ ಇಲ್ಲ ಅಂದ್ರೆ
ಕೊಡ್ರಿ ನಂಬರ್ ಕೊಡ್ರಿ, ಮಾಡ್ರಿ ಮಾಡ್ರಿ
ಕೊಡ್ರಿ, ಅದು ಏನಾಗಿದೆ,
ನಿಮ್
ಕೊಡ್ರಿ ಮಾಡ್ರಿ
ಬ್ಯಾಗ್ ಚೇಂಜ್ ಯಾಕಾತು ಅದನ್ನ ಉತ್ತರ ಕೊಡ್ರಿ ಅಲ್ಲಿ.
ಕಡೆ ತಡಿಯಪ್ಪ, ಬ್ಯಾಗ್ ಚೇಂಜ್ ಸುಡಗಾಡ್ ಚೇಂಜ್.
ಕೊಡ್ರಿ ಮಾತಾಡಿ.
ಅವ್ರಗ ಯಾರ್ ಸೀಸ್ ಮಾಡ್ಬೇಕು ಗೊತ್ತಿಲ್ಲ ನನ್ಗೆ, ಅವ್ರ ಅವ್ರಿಗಿರೋ ಅಥಾರಿಟಿನ ಅವ್ರಿಗೆ ಗೊತ್ತಿಲ್ಲ.
ಹಲೋ
ತಡ್ರಿ ನಾಯಕ್ ಅವ್ರ, ಮಂಜುನಾಥ್ ಅಯ್ಯೋ ಪವರ್ ಸರ್ ಮಾತಾಡ್ತಾ ಇದ್ದಾರೆ.
ಹಲೋ ಸರ್, ಒಂದ್ ಸ್ವಲ್ಪ ಇಲ್ಲಿ ಇದ್ರ ಹತ್ರ ಬರ್ತೀರಾ? A P M C A P M C ಕಡೆ ಬನ್ನಿ. ಇಲ್ಲಿ ಇದು ಅಕ್ಕಿ ಇದೆ, ಮೇಲ್ನೋಟಕ್ಕೆ ಡೌಟ್ ಇದೆ ಅದು ಅಕ್ಕಿ. ಅದನ್ನೊಂದು ನಾನು ಡಿ ಡಿ ಫುಡ್ ಮಾತಾಡ್ತಾ ಇರೋದು, ಡಿ ಡಿ ಫುಡ್ ಮಾತಾಡ್ತಾ ಇರೋದು. ಇಲ್ಲಿ ಒಂದಿಷ್ಟು ಅಕ್ಕಿನೆಲ್ಲ ನಿಲ್ಸಿದ್ದಾರೆ, ಲೋಡ್ ನಿಲ್ಸಿದ್ದಾರೆ.
ಹಾ
ಅದು ಮೇಲ್ನೋಟಕ್ಕೆ ನಮ್ದೇ ತರ ಕಾಣಿಸ್ತಾ ಇದೆ. ಹ್ಮ್ ನೋಡೋಣ ಬನ್ನಿ. ಅದು ಬಂದು ನೀವು ಒಂಚೂರು ಅದನ್ನ ಬಿಲ್ಲು ಅವೆಲ್ಲ ವೆರಿಫಿಕೇಶನ್ ಆಗೋವರೆಗೂ ಇದನ್ನ ಒಂದ್ ಸ್ವಲ್ಪ ನಿಮ್ಮ ಹೋಲ್ಡಲ್ಲಿ ಇಟ್ಕೊಳಕ್ ಆಗತ್ತಾ?
ಈಗ ಮತ್ತೆ ಇದನ್ನ ಅದೇ ನಮ್ ಕಸ್ಟಡಿಗೆ ಅಂದ್ರೆ ಸರ್, ನಾನು ಹೇಳೋದ್ ನೀವು ಅರ್ಥ ಮಾಡ್ಕೊಳ್ಳಿ.
ಬಂದೋಬಸ್ತಿ ಕೊಡ್ತಾರಷ್ಟೇ, ಅವ್ರು ಬಂದೋಬಸ್ತಿ ಕೊಡ್ತಾರೆ, ಅವ್ರು ಬಂದೋಬಸ್ತಿ ಕೊಡ್ತಾರೆ, ಅವ್ರ ಕಸ್ಟಡಿ ಇಟ್ಕೋಬೇಕು.
ನಮ್ ಕಸ್ಟಡಿಗೆ ಅಂದ್ರೆ ನಾನು ಈಗ ನಿಮ್ ಸಮ್ಮುಖದಲ್ಲಿ ತಗೋಬೇಕಲ್ವಾ?
ಅವ್ರಿಗೆ ಏನ್ ಮಾಡೋದು ಗೊತ್ತಿಲ್ಲ, ಅವ್ರು ಬಂದಾರ ಅವರು. ಇಲ್ಲ, ಅವ್ರಿಗೆ ಏನ್ ಮಾಡೋದು ಗೊತ್ತಿಲ್ಲ,
ಇವ್ರು ಮಾತಾಡಿದ್ರೆ ಅಧ್ಯಕ್ಷರು ಇವ್ರು ಮಾತಾಡಿದ್ ನೋಡಿದ್ರೆ
ಭವಿಷ್ಯತ್ ಕಾಲ ಮಾತಾಡಬಾರ್ದು ಸರ್.
ಅಲ್ರಿ, ಈಗ
ಇವ್ರು
ಅವ್ರಿಗೆ ಏನ್ ಮಾಡೋದು ಗೊತ್ತಿಲ್ಲ,
ನಾನು ಪೊಲೀಸ್ ಅಲ್ವಲ್ಲ ಈಗ.
ಅಧಿಕಾರಿಗಳು ಎಲ್ಲ ಫಿಕ್ಸ್ ಆಗಿರ್ತವ್ರಿ.
ಅವ್ರಿಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ ಅವ್ರಿಗೆ.
ಅದ ಅದ
ನನ್ನ ಅವ್ರ ಪವರ್ ಏನ್ ಗೊತ್ತಿಲ್ಲ.
ಅಲ್ಲ, ಇದೆ ಗೊತ್ತಿದೆ ಸರ್ ಅದು.
ಅಧ್ಯಕ್ಷರು ಎಲ್ಲ ಗೊತ್ತಿರ್ತೈತಿ,
ನಾನು ಹೇಳ್ತಾ
ಇಲ್ಲ ಇಲ್ಲ ಇಲ್ಲ,
ಎಲ್ಲಾ ಗೊತ್ತಿದ್ದೆ ಮಾಡ್ತಿರ್ತಾರ.
ಇರೋದು ಏನಂದ್ರೆ, ಈಗ ಅದನ್ನ ವೆರಿಫಿಕೇಶನ್ ಆಗೋವರೆಗೂ ಈಗ ನಿನ್ ನಮ್ದು
ಲೈವ್ ಆಗ್ತಾ ಇದೆ, ಹೆಂಗ್ ಮಾತಾಡ್ತಾರ
ಸ್ಟೇಟ್ಮೆಂಟ್ ವಿಚಿತ್ರ ಅದವ್ರು.
ಹೌದು ಅಲ್ಲ ಅನ್ನೋದಕ್ಕೆ ಪರಿಶೀಲನೆ ಮಾಡೋದಕ್ಕೆ ಒಂದ್ ಸ್ವಲ್ಪ ಆದ್ರೂ ನೀವು ಇಲ್ಲಿ ಇರ್ಬೇಕಾ?
ಸೀಸ್ ಮಾಡೋದು ಪೊಲೀಸರಂತೆ, ಸೀಸ್ ಮಾಡೋದು ಗೊತ್ತಿಲ್ಲ ಅವ್ರಿಗೆ.
ನೀವೊಂದು ಕಂಪ್ಲೇಂಟ್ ಮಾಡಿ ಸರ್ ಅವ್ರಿಗೆ.
ಮತ್ ಹೆಂಗ್ ಬಂದಾರ ಅವ್ರು?
ಹಾ, ಪೊಲೀಸ್ನವ್ರು ಬೇಕಲ್ವಾ? ಈಗ ಕಂಪ್ಲೇಂಟ್ ಮಾಡ್ತೀವಿ ಅಂದ್ರೆ ಪೊಲೀಸ್ನವ್ರು ಬೇಕಲ್ವಾ?
ಆಫೀಸರ್ ಆಗಿದ್ರಿ ಅವರು.
ಪೊಲೀಸ್ ಕಂಪ್ಲೇಂಟ್ ಮಾಡ್ಲಿಕ್ಕಾದ್ರೆ
ಬಂದೋಬಸ್ತಿಗೆ ಬೇಕು, ಬಂದೋಬಸ್ತಿಗಾರ ಬೇಕಂತ ಹೇಳ್ರಿ, ಬಂದೋಬಸ್ತಿ ಬೇಕಂತ ಹೇಳ್ರಿ, ಬರ್ತಾರ.
ಸರ್ ನಮ್ ಗೋಡನ್ ಇಟ್ಕೊಳಕ್ಕೆ ನೀವು ಎಫ್ ಐ ಆರ್ ಮಾಡಿ ಕೊಟ್ಮೇಲೆ ನಾವು ಗೋಡನ್ ಇಟ್ಕೋತೀವಿ. ನಿಮ್ ಕೇಸ್ ಮಾಡ್ದಲೆ ನಾವ್ ಹೆಂಗ್ ನಮ್ ಗೋಡನ್ ತಗೊಳಕ್ ಬರುತ್ತೆ ಅದನ್ನ?
ಯಾರು ಸರ್ ಎಫ್ I R ಮಾಡೋದು? ಯಾರು ಪೊಲೀಸರ?
ತಡ್ ತಡ್ತಾರೆ ಪೊಲೀಸರು ಇವರೇ ಮಾಡೋದು. ಈಗ ನಾವು ಮಾಡ್ಬೇಕು, ಪಬ್ಲಿಕ್ ಮಾಡ್ಬೇಕು.
ನಾವೇನ್ ಮಾಡ್ಬೇಕ್ರಿ ಈಗ? ಹಿಂಗ್ ಹಿಂಗ್ ಪೊಲೀಸ್ನವರು ಹಿಂಗ್ ಹೇಳಿದ್ರೆ
ಅವ್ರಿಗೆ ಫೋಕಸ್ ಮಾಡ್ಸರ್ ಅಲ್ಲಿ. ಅವ್ರು ಏನೇನ್ ಮಾತಾಡ್ತಾ ಇದಾರಲ್ಲ ಅವ್ರು, ಯಾಕಂದ್ರೆ ಅವ್ರಿಗೆ ಏನ್ ಏನೇನೋ ಹೇಳ್ತಾ ಇದಾರೆ ಅವರು.
ಸರ್, ಅದ್ ನಂಗೆ ಗೊತ್ತಿದೆ, ನಾನು ಹೇಳ್ತಿರೋದು ಅದಲ್ಲ ಸರ್. ನಾನು ಇಲ್ಲಿಗಲ್ ಅಂತ ಹೇಳ್ತಾ ಇಲ್ಲ. ಈಗ ನಾವು ಕಂಪ್ಲೇಂಟ್ ಮಾಡಕ್ಕಾದ್ರೂ ನೀವು ಬೇಕಲ್ವಾ?
ಬಂದೋಬಸ್ತಿಗೆ ಬೇಕಂತ ಹೇಳಿ ಸರ್, ಬರ್ತಾರ ಅವ್ರು.
ನೀವು ಬಂದ್ ಬಂದೋಬಸ್ತ್ ಮಾಡಕ್ಕಾದ್ರೂ ಬೇಕಲ್ವಾ?
ಅಷ್ಟೇ ಹೇಳ್ರಿ ಸರ್, ಬರ್ತಾರೆ. ನೀವು ಲೀಗಲ್ ಪ್ರೊಸೀಜರ್ ನಮ್ದಿಲ್ಲ ಅಂತ
ಇದನ್ನ ನಾವು ಪರಿಶೀಲನೆ ಮಾಡೋರ್ಗಾದ್ರೂ ನೋಡ್ಕೊಳಕ್ ಬೇಕಲ್ವಾ? ಹೌದ್, ಬೇಕಲ್ಲ ಸರ್. ಇಲ್ಲಿ ಯಾರು ಇಲ್ಲ, ಇಲ್ಲಿ ತುಂಬಾ ಮೂವತ್ತರಿಂದ ನಲ್ವತ್ತು ಜನ ಸೇರ್ಕೊಂಡಿದ್ದಾರೆ, ನಾವು ಸ್ಟಾಫ್ ಇದೀವಿ, ನಮಗಾದ್ರೂ ಸೆಕ್ಯೂರಿಟಿ ಬೇಕಲ್ವಾ?
ಹೊಡೆದ್ರೆ ಹಾ ಹೊಡೆದ್ರೆ ಹಾ
ಮತ್ತೆ ಈಗ ಈಗ ಅದನ್ನೇ ಮತ್ತೆ ನಾವು ಕರೆಸ್ಪಾಂಡೆನ್ಸ್ ಮಾಡ್ಬೇಕಾ?
ಹೌದು
ಏನ್ ಸರ್ ಹಿಂಗೆ ಹೇಳಿದ್ರೆ?
ಹೇಳ್ರಿ ಸರ್. ಆಯ್ತು ಸರ್, ಆಯ್ತು ಸರ್.
ಸರಿ ಸರ್, ನಾನು ನೋಡೋಣ, ಮಾತಾಡ್ತೀನಿ ಮಾತಾಡ್ತೀನಿ ಕೊಡಿ ಸರ್.
ಸರ್. ಒಂದು ನಿಮ್ಗೆ ಲೀಗಲ್ ಪ್ರೊಸೀಜರ್ ಗೊತ್ತೈತಿ, ಗೊತ್ತಿಲ್ದಂಗೆ ಮಾಡ್ತಾ ಇದೀರಿ, ಇಲ್ಲ ಗೊತ್ತಿಲ್ಲ ಕೇಳಿ ಕಂಪ್ಲೀಟ್ ಮಾಡ್ತೀನಿ.
ಹಲೋ
ಯಾಕಂದ್ರೆ ಸೀಸ್ ಯಾರು ಮಾಡಬೇಕು ಗೊತ್ತಿಲ್ಲ ನಿಮ್ಗೆ, ಹೆಂಗ್ ಸರ್ ಅದು? ನಿಮ್ಗೆ ಅಧಿಕಾರ ಐತೆ ಸರ್.
ಅಲ್ರಿ, ಸೀಸ್ ನಾವೇ ಮಾಡೋರು, ಎಫ್ ಐ ಆರ್ ಮಾಡೋರು ನಾವೇ, ಪೊಲೀಸರ ಸಮ್ಮುಖದಲ್ಲಿ ಆಗ್ಬೇಕಲ್ಲ.
ಹಾ, ಮತ್ತೀಗ ಹತ್ತು ಹತ್ತು ನಿಮಿಷಕ್ಕೆ ಒಂದು ಸ್ಟೇಟ್ಮೆಂಟ್ ಚೇಂಜ್ ಮಾಡ್ತಾ ಇದ್ದೀರಿ ನೀವು.
ನಾ ಅದನ್ನೇ ಹೇಳ್ತಾ ಇರೋದು, ಕಂಪ್ಲೇಂಟ್ ನಾವೇ ಮಾಡ್ಬೇಕು, ಎಲ್ಲಾ ಪ್ರೊಸೀಜರ್ ನಾವೇ ಮಾಡೋದು.
ಮತ್ ಮಾಡಿಲ್ಲ
ಈಗ ನಿಮ್ಮ ಎದುರು ನಾವು ಮಾಡಕ್ಕಾಗಲ್ಲ, ಪೊಲೀಸರು ಬೇಕು ಅದಕ್ಕೆ.
ನನ್ಗೆ ಗೊತ್ತೈತೆ ಸರ್, ಇದನ್ನ ಹಿಂಗ್ ಹೇಳ್ರಿ.
ಹ್ಮ್, ಮತ್ ಪೊಲೀಸರಿಗೆ ಬೀಳ್ದಲ್ಲೇ ನಾನು ಹೆಂಗ್ ಮಾಡ್ಲಿ ಅಂತ ನಾನು ಹೇಳ್ತಾ ಇರೋದು.
ಆಗ್ಲೇ ಒಂದ್ ಹೇಳಿದ್ರಿ ಸೀಸ್ ಪೊಲೀಸರು ಮಾಡ್ಬೇಕಂತೇಳಿ, ಅವ್ರ ಸಮ್ಮುಖ ಅವ್ರು ಬೇಕು ನಮ್ ಸಪೋರ್ಟಿಗೆ ಅಂತ ಹೇಳ್ರಿ.
ಸರ್. ಇದು ಅಕ್ಕಿ ಸರ್
ಗೋ ನಾ ನೋಡ್ರಿ, ಸೀಜ್ ಅಂತಂದ್ರೆ ಅವ್ರ ಸಮ್ಮುಖದಲ್ಲಿ ಮಾಡ್ಬೇಕು.
ನನ್ ಸಪೋರ್ಟ್ ಬೇಕು, ನನ್ಗೆ ಗೊತ್ತೈತಿ ಯಾರ್ಯಾರು ಎಲ್ಲಿ ಕೆಲಸ
ನಾವೀಗ ಮಾತಾಡೋ ಸಂದರ್ಭದಲ್ಲಿ ಆ ವರ್ಡ್ ನಾವು ಯೂಸ್ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಅದನ್ನೇ ನೀವು ತಪ್ಪು ಅಂತಂದ್ರೆ ನಾನು ಏನ್ ಮಾಡ್ಲಿ?
ತಪ್ಪ ಬಿಡಿ ಸರ್. ನೀವು ಯಾರು ಸಣ್ಣ, ಈಗ ನಾನು ಫುಡ್ ಇನ್ಸ್ಪೆಕ್ಟರ್ ಮಾಡಿದ್ರೆ ಸುಮ್ಮನೆ ಇರ್ತಿದ್ದೆ ನಾನು.
ಹಾ ನೋಡ್ರಿ, ನಾವು ಮನುಷ್ಯರೇ ಮನುಷ್ಯರೇ ನಾವು ಮನುಷ್ಯರೇ, ನಾವೇನು ದೇವ್ರುಗಳಲ್ಲ.
ಸರ್ ಇದು ಅಕ್ಕಿ ಈಗ ಇದು ಲೀಗಲ್ ಐತಿ, ಇಲ್ಲಿಗಲ್ ಐತಿ ಸರ್ ಇದು?
ಇದನ್ನ
ಏ ಹೇಳ್ತಾರೆ ಬಿಡ ಬರ, ಲೀಗಲ್ ಇಲ್ಲಿಗಲ್ಲ.
ಏ ಯಾರ ಏನ್ ಶಾಣೆ ಅದಿಲ್ಲ ಹೋ ಮರ, ಲೀಗಲ್ ಇಲ್ಲಿಗಲ್
ನೋಡ್ರಿ, ಇದು ಎಫ್ ಆರ್ ಕೆ ರೈಸ್, ನಾನು ಅದನ್ನು ಹೇಳಬಲ್ಲೆ.
ಹಂಗ ಅನ್ನನ ಅದು ಇವ್ರದ್ದು ಅನ್ನ ಬೇರೆ ಐತಿ.
ನಮ್ಮ ನಾವೇ ವಿತರಣೆ ಮಾಡಿದ ಅಕ್ಕಿ ಅನ್ನೋದಕ್ಕೆ ನನ್ನ ಹತ್ರ
ನನಗ್ ಬೇಜಾರೇನು
ಮತ್ತೆ ಹಿಂಗ ಎಕ್ಸ್ಪೋರ್ಟ್ ಮಾಡ್ಬೇಕ್ರಿ.
ಪ್ರೂಫ್ ಇದೆ.
ನನಗ್ ಬೇಜಾರೇನು ಗೊತ್ತಾ? ಏ ಇಲ್ಲ ಏ ತಡೀರ, ಬೇಜಾರ್ ಏನಪ್ಪಾ ಅಂದ್ರೆ ನೀವು ಬಂದ ತಕ್ಷಣ ಇದು ಹಿಂಗ ಇದು ಹಂಗ ಅನ್ನಲ್ಲ, ಅದು ಬೇಜಾರಾಯ್ತು.
ಹಾ
ಫಸ್ಟ್ ಜನರ ಪರವಾಗಿ ಮಾತಾಡೋದ್ ಕಲೀರಿ, ಜನರ ಪರವಾಗಿ ಮಾತಾಡೋದ್ ಕಲೀರಿ
ಬೇಜಾರಲ್ರಿ ನಾನು, ಯಾಕಂದ್ರೆ ನಾವು ಇದನ್ನ ಏನಿದೆ ಅದನ್ನ ನಾನು ಹೇಳಲೇಬೇಕು. ಇದು ಎಫ್ ಆರ್ ಕೆ ರೈಸ್, ನಾನು ಹೇಳಿದ್ದೀನಿ, ಇದು ಇದು F R K rice, F C I ರೈಸೇ ಇದು.
ಸರ. ನೀವು ಗೌರ್ಮೆಂಟ್ ಆಫೀಸರ್, ಜನರ officer, ನೀವು ಜನರ officer,
ಬಟ್ ನಮ್ಮಿಂದನೇ ಹೋಗೈತೆ ಅನ್ನೋದಕ್ಕೆ ನನ್ನ ಹತ್ರ ಯಾವುದೇ ದಾಖಲೆ ಇರಲ್ಲ.
ಅದು ನಮಗೂ ಗೊತ್ತು. ಅದು ಆಮೇಲೆ ಮಾತಾಡೋಣಂತ ಚೆಕ್ ಮಾಡ್ತೇನೆ ಅಂತ ಹೇಳ್ತೆ.
ಹಾ ಹಾ ಮತ್ತೆ ನಾನು ಅದನ್ನೇ ಹೇಳಿದ್ದು, ಇದು ಎಫ್ ಆರ್ ಕೆ ರೈಸ್ ಅಂತ ಹೇಳಿದ್ದು.
ಹೌದ್ರಪ್ಪ, ಕಾಣ್ತಾ ಇದೆ, ನೋಡೋಣ, ಡಾಕ್ಯುಮೆಂಟ್ ಚೆಕ್ ಮಾಡೋಣ, ಮುಗೀತು ಮುಗೀತು ಡಾಕ್ಯುಮೆಂಟ್.
ಚೀಲಗಳ ಬಗ್ಗೆ ಡೌಟ್ ಇದೆಪ್ಪ ಅಂತಂದೆ. ನಾನು ಹೇಳಿರೋದು ಅದೇ ಮತ್ತೆ ತಾನೆ.
ಇಲ್ಲ ಇಲ್ಲ ಇಲ್ಲ, ಚೇಂಜ್ ಮಾಡಿರಿ ಭಾಳ ಆಮೇಲೆ ಇದು ಲೈವ್ ಆಗ್ತಾ ಇದೆ, ಚೆಕ್ ಮಾಡ್ಕೊರಿ ಒಂದ್ಸಲ.
ಐತ್ರಿ ಕಲ್ಲಾಗ
ನಡೀರಪ್ಪ.
ಹಾ
ಒಂದು ಒಂದು ಏ ತಡೀರಪ್ಪ, ತಡಿ, ಏ ಮಾತಾಡ ಸರ.
ಎಲ್ಲಾರು ವಿಡಿಯೋ ಐತಿ, ಹಿಂದಿಂದ ವಿಡಿಯೋ ಐತ್ರಿ
ಸರ
ಒಂದು ನಿಮ್ಮ ವಾಣಿಜ್ಯ ಇಲಾಖೆದವ್ರು ಕರಿಬೇಕಿತ್ತು, ಅವ್ರು ಕರೀರಿ. ತಹಶೀಲ್ದಾರ್ ಫೋನ್ ಮಾಡ್ರಿ, ಫೋನ್ ಮಾಡ್ರಿ ಅವ್ರಿಗೆ.
ಎಲ್ಲರೂ ಬಂದೋಬಸ್ತ್ ಬಿಜಿ ಇದಾರ ಈಗ.
ಯಾರು ತಹಶೀಲ್ದಾರ್ ಬಂದೋಬಸ್ತ್ನಾಗ ಬಿಜಿ ಇದಾರೆ ಎಲ್ಲಿರಿ
ಇಲ್ಲ, ತಹಸೀಲ್ದಾರು ಕೂಡ ಅಲ್ಲೇ ಹೋಗಿದ್ದಾರೆ. ಯಾವ್ದು ತಹಸೀಲ್ದಾರ್ ನಾನು ಬಂದೇನಲ್ಲ, ಮತ್ತೆ ತಹಸೀಲ್ದಾರ್ ಅದಕ್ಕೆ
ಸರ್? ಅವರು ಬೇಕಾಗೈತೆ, ಅವರು ಬೇಕು ನಿಮ್ಗೆ. ಅವರು, ನೀವು ವಾಣಿಜ್ಯ ಇಲಾಖೆದವರು ಸರ್, ನಿಮ್ ಪ್ರೊಸೀಜರ್ ಗೊತ್ತೈತು ಇಲ್ಲ ನಮ್ಗೆ ಅರ್ಥ ಆಗ್ವಲ್ದು.
ಈಗ ಪೊಲೀಸರು ಬರಲಿ ಫಸ್ಟ್.
ಪೊಲೀಸರು
ಪೊಲೀಸರು ಏನ್ ಹೇಳ್ತಾ ಇದಾರೆ ಗೊತ್ತಾ, ನೀವು
ಹಾ, ಅವ್ರು ಏನ್ ಹೇಳ್ತಾರೆ ನಾನೇ ಹೇಳ್ತೀನಿ ಕೇಳ್ರಿ. ನಾನು ಕೇಳಿಲ್ಲ ಅದನ್ನ ಹೇಳ ನಾನು.
ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ.
ಹಾ ಹೌದು, ನೀವು ಕಂಪ್ಲೇಂಟ್ ಕೊಡಬೇಕು. ನನ್ನ ಪವರ್ಸ್ ಚೆನ್ನಾಗಿ ಗೊತ್ತಿದ್ದಾರೆ, ನನ್ನ ಸಿಸ್ಟಮ್ ಚೆನ್ನಾಗಿ ಗೊತ್ತಿದೆ, ನಾನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಒಂದು. ನೀವು ಹೆಂಗೆ ಹೆಂಗೆ ಮಾತಾಡ್ತೀರಿ ಸ್ವಲ್ಪ? ಅವ್ರು ಬಂದು ನೀವು ನಂಗೆ ಇದು ಮಾಡ್ರಿ, ನೀವು ಬಂದು ನಿಮ್ ಗೋಡನ್, ಪೊಲೀಸರು ಗೋಡೌನ್ ಇರ್ತೈತಾ?
ಹಿಂಗಲ್ರಿ ಗೋಡ್, ನೀವು ನಾ ಮಾತಾಡಿದ್ದನ್ನ ತಪ್ಪು ತಪ್ಪಾಗಿ ಅರ್ಥ ಮಾಡಿಸ್ತೀರಲ್ರಪ್ಪ ನನಗೆ.
ಅದೇ ಅಂದಿದ್ದು ಹಂಗಲ್ರಿ ಅನ್ಬೇಡ್ರಿ. ಪೊಲೀಸರು ಗೋಡೌನಾಗ ಸರ್ ತಪ್ಪು ಅರ್ಥ ಮಾಡ್ಕೊಂಡಿಲ್ಲ, ನೀವು ಮಾತಾಡಿದ್ದ ಹೇಳ್ತಾ ಇದ್ದೀನಿ ನಾನು,
ಅದೇ ನಾ ಮಾತಾಡೋದೇ ಬೇಡ ಹಂಗಾರೆ.
ನೀವು ಮಾತಾಡಿದ್ದು ಸರ್ ಕರೆಕ್ಟ್ ಆಗಿ
ನೀವು ಮಾತಾಡಿದ್ದ ಹೇಳ್ತಾ ಇದ್ದೀನಿ ನಾನು.
ಸರ.
ನಾಲ್ಕು ಜನರ ಮುಂದೆ ಮಾತಾಡಿ ಮಾತಾಡಿದ್ದೀರಿ
ಮಾತಾಡಿದ್ರೆ ಯಾರು ಏನ್ ಹೇಳಂಗಿಲ್ರಿ.
ಈಗ ಈಗ ಇದನ್ನಾದ್ರೂ ಕೂಡ ನಾನು ತಗೊಂಡು ಹೋಗ್ಲಿಕ್ಕೆ ನನ್ನ ಹತ್ರ ನನಗೆ ನನಗೆ ಅದು
ಸರ, ಫುಡ್ ಐತಿ sir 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 sir
ಸರ್.
ಇದು ಬೇಕಲ್ವಾ?
ಮಾತಾಡ್ಕೊ, ತಹಶೀಲ್ದಾರ್ ಮಾತಾಡ್ಕೊರಿ.
ಎಂಟು ಒಂಬತ್ತು ತಾಲೂಕ ನಿಮ್ ಕಸ್ಟಡಿ ಒಳಗಿತ್ತೆ ಸರ್. ನೀವ ನೀವ ಈ ತರ ಹರಕೆ ಉತ್ತರ ಹೇಳ್ಬಿಟ್ರ ಇನ್ನು ಬೇರೆಯವ್ರು
ಎಷ್ಟು ಗೋಡೌನ್ ಬೇಕು? ಎಫ್ ಸಿ ಎಷ್ಟು ಗೋಡೌನ್ ಬೇಕು ನಿಮ್ಗೆ?
ಆರ್ಕೆ ಉತ್ತರ ಅಲ್ರಿ, ನಾನು ನಾನು
ಏನ್ ಸರ?
ಆರ್ಕೆ ಉತ್ತರನೇ ಸರ್ ಮಾತಾಡ ಅಲ್ಲ ಸರ್.
ಇರೋದನ್ನ ಹೇಳಿದ್ದೀನಿ. ಅಲ್ಲಿ ಬ್ಯಾಗಲ್ಲಿ ಏನೈತೆ ಅದನ್ನ ಹೇಳಿನಿ, ಇಲ್ಲಿದ್ದೇನೆ ಅವು ಕಳ್ಸಕ್ ಬರಲ್ರಿ.
ಎಫ್ ಸಿ I godowns ಇಲ್ಲ, ಎಫ್ ಸಿ I godowns ಇಲ್ಲ. ಒಂದ್ಸಲ ತಹಶೀಲ್ದಾರ್ ಮಾತಾಡ್ರಿ, ತಹಶೀಲ್ದಾರ್ ಮೇಡಮ್ ಹಿಂಗೈತಿ ಪ್ರೊಸೆಸ್.
ಇಲ್ಲಿ ಕೇಳ್ರಿ, ಗೋಡೌನ್ ಇದೆ, ಗೋಡೌನಿಗೆ ಕಳಿಸ್ಬೇಕಂದ್ರು ಕೂಡ ಅವರು ಹಂಗ್ ಗೋಡೌನಾಗ ಇಟ್ಕೊಳ್ಳಲ್ಲ.
ನನಗೂ ಗೊತ್ತೈತೆ ಸರ್, ನನಗೂ ಗೊತ್ತೈತಿ, ನನಗೂ ಗೊತ್ತೈತೆ.
ಯಾವ್ಯಾವ್ದು ಅಕ್ಕಿನ ಇಟ್ಕೊಳಕ್ ಅವಕಾಶ ಇರಲ್ಲ ಅಲ್ಲಿ. ಮತ್ತೆ ಅದನ್ನೆಲ್ಲ ಪ್ರೊಸೀಜರ್ ಮಾಡ್ಬೇಕು.
ಮಾತಾಡ್ರಿ, ಡಿ ಸಿಗೆ ಮಾತಾಡ್ರಿ ಸರ್, ಹಿಂಗಾಗಿದೆ ನಿಮ್ಗೆ ಗೊತ್ತಿಲ್ಲ.
ಹ್ಮ್
ಎಲ್ಲ ಕಣ್ಣಾರ್ ಕಾಣ್ತಾ ಇದೆ, ಮಾಡ್ರಲ್ಲ.
ಈಗ ಈಗ ಬಂದಾರ ಅವರು ಕಮರ್ಷಿಯಲ್ ಟ್ಯಾಕ್ಸ್ನವರು.
ನಡ್ರಪ್ಪ,
ಅವ್ರು ಅವ್ರು ಬಂದಿಲ್ಲ
ಕರೆಸ್ರಿ.
ಎಲ್ಲ ಲೀಗಲ್
ಸರ್. ಈಗ ನಮ್ ನೋಡೋಣ ಸರ್,
ಸರ ಸರ
ಆಗಿದ್ರ ನೀವು ಯಾಕೆ ಮಾಡ್ತಾ ಇಲ್ಲ?
ಈಗ ನಮ್ ನೋಡಿ ನಾವು ಕ್ವಾಂಟಿಟಿ ಬರ್ಕೊಂಡಿದ್ದೀನಿ ಸರ್ ಈಗ.
ಅವನ ಮೇಲೆಗೆ ಆಲ್ರೆಡಿ ಏಳು ಎಂಟು ಏಳು ಎಂಟು ಎಫ್ ಐ ಆರ್ ಆಗಿದೆ, ಜೈಲ್ಗೆ ಹೋಗ್ಯಾನ. ನೀವು ಅದನ್ನ ಮಾಧ್ಯಮದಾಗ ನೋಡ್ರಿ. ನೀವು ಇಲ್ಲಿ ಬಂದ ಜಸ್ಟ್ ಸರ ಹಿಂಗ ಬಂದ್ ನೋಡಿ ಆದೇಶ ಮಾಡಬೇಡ್ರಿ, ತನಿಖೆ ಮಾಡಿ, ತನಿಖೆ ಮಾಡಿ,
ಸೊ ನಾನು ತನಿಖೆನ ಮಾಡನ್ರಿ, ಅದ್ರದ್ದು ಏನೈತಿ ನಮ್ಗೇನ
ಆದ್ರೆ ಈ ಪರಿಶೀಲನಾ ವೇಳೆ
ತನಿಖೆ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ.
ಆಗ್ಬೇಕಾಗೈತೆ ಅದರಿಂದ.
ಪಡಿತರ ಅಕ್ಕಿ ಅಕ್ರಮ ಸಂಗ್ರಹ ಪ್ರಕರಣದ ಆರೋಪಿತರು ಎಂಎನ್ ನಾಯಕ್ ಅವರೊಂದಿಗೆ ಕಾಣಿಸಿಕೊಂಡಿರುವುದು ಇದೀಗ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಬಂಕಾಪುರ ಪಟ್ಟಣದಲ್ಲಿ ಅನಧಿಕೃತವಾಗಿ ಪಡಿತರ ಅಕ್ಕಿ ಸಂಗ್ರಹಿಸಿದ ಆರೋಪ ಎದುರಿಸುತ್ತಿರುವ ಮೈನುದ್ದೀನ ಖತೀಬ್ ಅಲಿಯಾಸ್ ಎಂಕೆ ಶಾಬೀರ್ ದೊಡ್ಡಮನಿ ಸೇರಿದಂತೆ ಇತರ ಆರೋಪಿತರು ಗೋದಾಮು ಪರಿಶೀಲನೆ ವೇಳೆ ನಾಯಕ್ ಅವರೊಂದಿಗೆ ಇದ್ದರು ಎನ್ನಲಾಗಿದೆ. ಸೂತ್ರಗಳ ಪ್ರಕಾರ ಕಳೆದ ಡಿಸೆಂಬರ್ ನಾಲ್ಕರಂದು ಬಂಕಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳು ಅಕ್ರಮ ಪಡಿತರ ಅಕ್ಕಿ ಸಾಗಿಸುತ್ತಿದ್ದ ಲಾರಿಯೊಂದನ್ನು ವಶಪಡಿಸಿಕೊಂಡು ಮೈನುದ್ದೀನ ಖತೀಬ್ ಹಾಗೂ ಸೈಯದ್ ಸಾಹಿರ್ ಅಹಮದ್ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ರು.
ಆ ಸಂದರ್ಭದಲ್ಲಿ ಆರೋಪಿತರು ಸ್ಥಳದಿಂದ ಪರಾರಿಯಾಗಿದ್ರು ಎನ್ನಲಾಗಿದೆ. ಇದಲ್ಲದೆ ವ್ಯಕ್ತಿಯೊಬ್ಬರ ಮೇಲೆ ಹಲ್ಲೆ ನಡೆಸಿ ಜೀವ ಬೆದರಿಕೆ ಒಡ್ಡಿದ ಆರೋಪಕ್ಕೆ ಸಂಬಂಧಿಸಿದಂತೆ ಕಲಘಟಗಿ ಪೊಲೀಸ್ ಠಾಣೆಯಲ್ಲೂ ದೂರು ದಾಖಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇಷ್ಟಾದರೂ ಆರೋಪಿತರು ಇದುವರೆಗೆ ಬಂಧನಕ್ಕೊಳಗಾಗದೇ ಇರುವುದೇ ಹಲವು ಪ್ರಶ್ನೆಗಳಿಗೆ ಕಾರಣವಾಗಿದೆ. ಈ ಹಿನ್ನೆಲೆ ಇಂದು ಅದೇ ಆರೋಪಿತರು ರಾಜಕೀಯ ಪಕ್ಷದ ಜಿಲ್ಲಾಧ್ಯಕ್ಷರೊಂದಿಗೆ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿರುವುದು ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಆರೋಪಿತರು ಏಕೆ ರಾಜಕೀಯ ಮುಖಂಡರೊಂದಿಗೆ ಇದ್ದರು? ಗೋದಾಮು ಪರಿಶೀಲನೆ ವೇಳೆ ಅವರ ಹಾಜರಾತಿ ಏಕೆ? ಇದರ ಹಿಂದೆ ಯಾವುದೇ ಪ್ರಭಾವ ಅಥವಾ ಕೈವಾಡ ಇದೆಯೇ ಎಂಬ ಹಲವು ಪ್ರಶ್ನೆಗಳು ಇದೀಗ ಸಾರ್ವಜನಿಕರಲ್ಲಿ ಮೂಡಿವೆ. ಈ ಗಂಭೀರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಯಾವ ಕ್ರಮ ಕೈಗೊಳ್ಳಲಿದ್ದಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ.